ಅವ್ವ, ಅನ್ನ ಅನ್ನ ಬೇಕು, ಅನ್ನ ಕೊಡು.
ತಡಿ, ನಿಮ್ಮ ಅಪ್ಪ ಅಕ್ಕಿ ತರಕ್ಕೆ ಅಂತ ಹೋಗವನೆ. ಅಕ್ಕಿ ತಂದಿಲ್ಲ, ಅಕ್ಕಿ ಇಲ್ಲ. ಹ್ಞೂ, ಇರು ಒಂದು ಅರ್ಧ ಗಂಟೆ ಮಾಡ್ಕೊಟ್ಟನು.
ಬೇಕು.
ಈಗ ತಾನೇ ಬೆಡ್ಡು ಕಾಪಿ ಕೊಡ್ತಿದ್ದಿ, ಸುಮ್ಮನಿರ್ಲೆ.
ಅನ್ನ ಬೇಕು.
ಏ ಸುಮ್ ಕೂತ್ಕೋ, ತಲೆ ಕೆಡಿಸ್ಬೇಡ ನನಗೆ. ಏ ಸಾವಿತ್ರಿ, ಸಾವಿತ್ರಿ, ಅಯ್ಯೋ ನಿನ್ ತಿತ್ತಿ ಮಾಡಕ್ ಕುಡ್ಕ ಬಂದಿದ್ಯಾ? ಅಕ್ಕಿ ತಕ ಬಂದ್ರೆ ಕುಡ್ಕೊಂಡಾರೋ ಬರ್ತೀನಿ, ಏನಾರು ಮಾಡ್ತೀನಿ, ನೀನು ಯಾರು ಕೇಳಕ್ಕೆ? ನಿನ್ನ ಎಣವಾಗ ಮಗ ಹೊಟ್ಟೆಸಿ ಹೊಟ್ಟೆಸಿ ಅಂತದೆ ಅಕ್ಕಿ ತಕ ಬಂದಿಲ್ವಾ? ಇಲ್ಲ ಅಕ್ಕಿ ಅವಕ್ಕೇನೂ ಇಲ್ಲ, ಏನೂ ಇಲ್ಲ. ನಿಮ್ಮ ಅಪ್ಪನ ಮನೆಗೆ ಕಡ್ದೋಣೆ. ಯಾಕೆ ಏನು ತಲೆ ತಿರ್ಗದ ನಿನಗೆ? ಕುಡ್ಬಿಟ್ಟು ಬಂದಿರೋದಲ್ದಾನೆ ಬಾಯಿ ಬಂದಾಗ ಮಾತಾಡ್ತಿದ್ದಿ. ಅಕ್ಕಿ ತರಗು ಥೂ, ವೇಣು ಹೊಟ್ಟೆಸಿ ಅಂತ ಅದೇ ಜ್ಞಾನ ಇಲ್ವಾ ನಿನಗೆ? ನೀನು ಯಾವ ಸೀಮೆ ಅಪ್ಪ ನೀನು? ಅಡುಗೆ ಮಾಡಿಕ್ ತರ್ ಸಿಕ್ಕಿಲ್ಲ ಅಂತ ನೀನು ಉಯ್ಕ ಬಂದಿದ್ಯಾ? ನನ್ನ ಇಷ್ಟ, ನನ್ನ ದುಡ್ಡು, ನೀನು ಯಾವಳಮ್ಮಿ ಕೇಳಕ್ಕೆ? ಕಡ್ದೋಗು ಕಡ್ದೋಗು ನಿಮ್ಮ ಅಪ್ಪನ ಮನೆಗೆ. ಯಾಕೆ ಯಾಕೆ ಕಡ್ದೋಗನೆ? ಯಾಕೆ ಹೋಗನೆ ನಮ್ಮ ಅಪ್ಪನ ಮನೆಗೆ ಅಂತ ನಿನ್ ಗಂಟು ಹಿಡ್ಕೊ ಓಡ್ ಬಂದಿದ್ನಾ ನೀನು ಹೇಳಿದ ತಕ್ಷಣ ಹೊಂಟೋಗಕ್ಕೆ? ಅಲ್ಲ, ಅಕ್ಕಿ ತತ್ತೀನಂತ ಹೋದೋನು ಹಿಂಗೆ ಹೊಲ ಆಡ್ಕೊ ಬಂದಿದ್ಯಲ್ಲ. ಏಥು ಸಾಕಾಗದ್ ನಮಗೂ ನಿಮ್ಮ ಜೊತೆ ಎಣ್ಗಾಡಿ ಎಣ್ಗಾಡಿ. ಏನಮ್ಮಿ ಹೋಗು ಅಲ್ಲೇಯ. ನಿಮ್ಮ ಅಪ್ಪ ಅಮ್ಮ ವಾಲೆ ಜುಮ್ಕಿ ಮದುವೆ ಟೈಮಲ್ಲಿ ಮಾಡಿಸ್ಕೊಟ್ರು, ಆಮೇಲೆ ಮಡಿಕೊಬಿಟ್ರು ಅವರೇಯ. ಮಡಿಕೊಂಡಿರೋದಲ್ದನೆಯ ಬುಡ್ಸಕ್ಕೂ ಆಗದೆ ಹೊಂಟೋದು. ವಾಲೆ ಜುಮ್ಕಿ ಹಾಳು ಮಾಡವ್ರೆ. ನೀನು ತೆಗಸ್ಕೊ ಬರೋಗಂಟ ಬರಬೇಡ, ಹೋಗು. ವಾಲೆ ಜುಮ್ಕಿಯ ಕೇ ನೀನು ಮಾಡಿಸ್ಕೊಟ್ಟಿದ್ದ? ಅವ್ರು ಮಾಡಿಸ್ಕೊಟ್ಟವ್ರೆ, ಮಡಿಕತ್ತಾರೆ, ಏನಾರು ಮಾಡ್ಕೊತಾರೆ, ನೀನೇ ಅವನ್ಲ ಅದನ್ನೆಲ್ಲ ಕೇಳಕ್ಕೆ ಹೋಗ್ತಿ ಕಮುಚ್ಕೊಂಡು ಹೋಗಿ ಬಂದಾನೆ ಇಲ್ಲಿ. ಎಲ್ಲ ಆಯ್ತು, ಈಗ ಅದೊಂದು ಹಿಡ್ಕೊಂಡಾನೆ. ನಿಂತಿತಿ ಮಾಡ. ಈಗ ನಾವು ಹೊಟ್ಟೆಸ್ಕ ಸಾಯ್ತಾವ, ನೀವು ಉಯ್ಕ ಬಂದಾನ ಮೈ ತುಂಬ ಚಾರ್ಸ್ ಒದ್ ಕಳ್ಸನೋ ಓದಿಯೋ. ಅದಕ್ಕೆ ಅದಕ್ಕೆ ಹೋಗೋಣ ನಾನು. ಹೋಗು, ಈ ಮನೆ ನೀನು ಕಟ್ನಿಲ್ಲಕಂತೆ. ಸಾಲ ಸಾಲ ಮಾಡಿ ಚೀಟಿ ಸಂಘ ಎಲ್ಲ ಕಟ್ಟಿ ನಾನು ತಗ್ದಿ ಮಾಡಿರೋದು. ನಾನಕ್ಕೆ ಮನೆ ಬಿಟ್ಟು ಹೋಗೋನೆ, ಹೋಗು ನೀನೇ ತೀಟತ್ರೆ. ನಾನು ಕಟ್ಟಿರೋ ಮನೆ ಒಳಗೆ ಇರಬೇಡ ನೀನು. ಏ ಏನು ನನಗೆ ನನಗೆ ಆವಾಜು. ಹೋಗಿ ವಾಲೆ ಜುಮ್ಕಿ ತಗ್ಸ್ಕಬ್ಬ, ಇಲ್ಲ ಅಂದ್ರೆ ನಾನು ಸುಮ್ಮನೆ ಇರಕ್ಕಿಲ್ಲ ಮಾತ್ರ. ಅವ್ರು ಮಡಿಕೊಬಿಟ್ಟು ಕಳೆದ್ಬಿಟ್ರೆ ನಾವೇನು ಮಾಡವ? ನಮ್ಮ ಕಷ್ಟ ಸುಖಕ್ಕೆ ಏನು ಮಾಡವ ನಾವು ಹೇಳು. ನಿನ್ನೆ ಹಣೆ ಹೋಗ. ಇದಕ್ಕಿಂಗ ಕಲ್ತಿದ್ದಿ ಬುದ್ಧಿಯಾ? ಎಲ್ಲರೂ ಆಡ್ತಾರೆ, ನಾನೇ ಕಟ್ಬಾರ್ದು ಅಂತವ. ವಾಲೆ ಜುಮ್ಕಿ ತೆಗಸ್ಕೊಬ್ರಾಗು ಅಷ್ಟೇ. ಕೂತ್ಕೊ, ಜಾಸ್ತಿ ಮಾತಾಡ್ಬೇಡ. ಅವೇನು ಹಸ್ಕೊಂಡಿರೋದು ಜ್ಞಾನ ಇಲ್ಲ ನಿನಗೆ? ಯಾರು ಹಸ್ಕರಿ, ನನಗೇನು? ನಿಮ್ಮ ಅಪ್ಪನ ಮನೆಗೆ ಹೋಗಿ ವಾಲೆ ಜುಮ್ಕಿ ತೆಗಸ್ಕೊಬರಗಂಟ ನಮ್ಮ ಮನೆಗೆ ಬರಬೇಡಿ. ಹೋಗಿ ಇಬ್ರು ಕಡ್ದೋಗಿ. ಹೋಯ್ತು ತಕೋ, ನೀನು ಸಾಕ್ ಬಿದ್ದಿದ್ರು ಬರೋಕಿಲ್ಲ. ಅವರು ಹಂಗೆ ಯಾ ನೀನು ಹಂಗೆ, ನಾವು ಎಲ್ಲೋಗಿ ಸಾಯವ? ಥೂ ದರ್ವೇಸಿ ನನ್ನ ಮಕ್ಳ, ಏನು ಆರಿ ಹೊಟ್ಟೆ ಉರ್ಸಿರಿ. ಅವರು ಕಷ್ಟಕ್ಕೆ ಅಂತ ಒಡವೆ ಮಡಿಕೊಂಡ್ರು, ಬುಡ್ಸ್ಕೊಡಕ್ಕಾಗದೆ ಅದನ್ನೂ ಕಳೆದ್ರು. ಏನು ಮಾಡಿಸ್ಕೊಡಂಗೆ ಮಾಡಿಸ್ಕೊಟ್ಬಿಟ್ಟು ಅವರೇ ಹಾಳು ಮಾಡ್ಕೊಂಡವ್ರೆ. ಅದ್ರಲ್ಲಿ ಈ ನನ್ನ ಮಗನ ಕಾಟ ಬೇರೆ. ಏನು ನೆಮ್ಮದಿಯಾಗಿರಂಗೆ ಇಲ್ಲ. ಜಾಸ್ತಿ ಮಾತಾಡ್ಬೇಡ. ಹೋಗಿ ತಕ ಬಂದಿಯೋ ಇಲ್ವೋ? ಅವೇನು ಜಾತ್ರೆಲಿರೋ ಕಳೆಪುರಿಯ ಹೋಗ್ತಾನ್ ಬಿಡಕ್ಕೆ. ಈ ಕಾಲದಲ್ಲಿ ಚಿನ್ನದ ರೇಟು ಹುಸಿ ಆಗಿದ್ದದ, ಮಾಡ್ಸಕ್ಕಾದದ ಚಿನ್ನವ? ಅದಕ್ಕೆ ನಾನು ಮಾಡೋನೆ. ಈಸ್ಕೊಂಡು ಮಡಿಕೊಳ್ಳುವಾಗ ಚೆನ್ನಾಗಿತ್ತು, ಅವಾಗ ದುಡ್ಡು ಜಾಸ್ತಿ ಇರ್ಲಿಲ್ವಾ? ಜಾಸ್ತಿ ದುಡ್ಡು ಮಡಿಕೊಂಡ್ರು ತಾನೆ. ಈಗ ಹೋಗಿ ನಿನ್ ತಮ್ಮರಾಜ ಇಲ್ವಾ, ಸೋಕಿ ಮಾಡ್ತಾ ಕೂತಾನೆ, ಹೋಗಿ ತಗಸ್ಕೊ ಬಾ ಅವನ ಕೈಲೆಯ. ಹ್ಞೂ, ಅವೇದೋ ಒಂದು ಬಾಕಿ ಉಳ್ದದ ನಿನಗೆ, ಅವನ ಮೇಲೆ ಬಿದ್ಬಿಡ್ತಾ ಕಣ್ಣು. ಪವ್ವ ಆಯ್ತು, ಈಗ ಅವ್ನು ಹಿಡ್ಕೊಂಡವನೆ. ಇದೇನು ಮಾಡತ್ ಪಾಪ?
ತಮ್ಮನ ಕೈಲಾರು ತೆಗ್ಸ್ಕೊಬಾ, ನಿಮ್ಮ ಅಪ್ಪನ ಕೈಲಾರು ತೆಗ್ಸ್ಕೊಬಾ, ನಿಮ್ಮ ಅವ್ವನ ಕೈಲಾರು ತೆಗ್ಸ್ಕೊಬಾ, ಅದೆಲ್ಲ ನಂಗೆ ಗೊತ್ತಿಲ್ಲ. ನೀನು ವಾಲೆ ಜುಮ್ಕಿ ಇಲ್ದೇ ನನ್ನ ಮನೆ ಒಳಗೆ ಬರಬಾರ್ದು ಅಷ್ಟೇ. ನಿಂಗೇನು ತಲೆಯಲ್ಲಿ ಸಾಮಾನು ಇದ್ದದೋ ಇಲ್ವೋ? ಇದ್ದಕ್ಕಿದ್ದಂಗೆ ಹೋಗಿ ತಗೊಳ್ಳಂದ್ರೆ ಪಾಪ ಏನು ಮಾಡೋರು? ಹೇಳ್ತೀನಂತೆ ಸುಮ್ಮನಿರು, ತಂದು ಕೊಡ್ತಾರಂತೆ. ಹೇಳ್ತಾನೇ ಇದೆ ಐದು ವರ್ಷದಿಂದ. ನಂಗೆ ಅದೆಲ್ಲ ಗೊತ್ತಿಲ್ಲ. ಎಷ್ಟು ದಿನ ಐದು ವರ್ಷ ಇಲ್ದಾರೆ ಹತ್ತು ವರ್ಷನೇ ಇರು ಅಲ್ಲಿ. ತಗ್ಗಿಸ್ಕೊಳ್ಳೋ ಗಂಟ ಮಾತ್ರ ಬರಂಗಿಲ್ಲ. ಬಂದರೆ ಸಿಗ್ದಾಕ್ಬಿಡ್ತೀನಿ. ನೀನು ಎತ್ತಿಗೆ ಬೆಂಕಿ ಹಾಕ. ಇಂಥವ್ರಿಗೆಲ್ಲ ಸಾವು ಬರಕಿಲ್ವಲ್ಲ? ಎಂತೆಂಥ ಹುಡುಗರೇ ಹೋಯ್ತಾ ಕೂತವ್ರೆ, ಈ ನನ್ನ ಮಗನಿಗೆ ಬರಕಿಲ್ಲ ಸಾವು. ಬಂದು ಹೋದ್ರೆ ಅತ್ತಾಗೆ ನೆಮ್ಮದಿಯಾಗಿರ್ಬೋದು. ಇರ್ತಿದ್ದಿ ಇರ್ತಿದ್ದಿ ನೆಮ್ಮದಿಯಾಗಿರ್ತಿದ್ದಿ. ನಾನು ಸತ್ಬಿಟ್ರೆ ನೆಮ್ಮದಿ, ಯಾವನಾರು ಕಟ್ಕ ತಿರುಗ್ಬೋದಲ್ಲ ಅದಕ್ಕೆ. ಥೂ, ನಿನ್ನ ಬಾಯಿಗುಳ ಸೂರ್ಯ, ಅದೇನಂತ ಮಾತಾಡಿ ನೀನು? ಏನು ಅಡ್ಡದಿಡ್ಡಿ ಮಾತಾಡ್ತೀಯಲ್ಲ? ನಿನ್ನ ನಾಲ್ಗೆ ಗುಳ ಸುರಿಕಿಲ್ವಾ? ಏನೋ ಬೊಗಳ್ತಾವನಿಲ್ಲಿ ನಿಂತ್ಕೊಂಡು. ಹೋಯ್ತೀನೋಲ್ಲ, ಹೆಂಗಾರ ಮಾಡ್ಕ ಸಾಯಿ. ನಾನು ಕೈ ಬಿಟ್ಟು ಹೋದ್ರೆ ಹುಳ ಬಿದ್ದೆ ಸಾಯದ್ ನೀನು. ಬತ್ತಳೆ ಅನ್ಕೊಬಿಟ್ಟಿದ್ಯಾ ತಿರ್ಗವ? ಈ ಸತಿ ಕಾಲೆತ್ ಕಡ್ದು ಹೋದ್ರೆ ಮಾತ್ರ ಯಾವತ್ತು ಬರೀಕಿಯ ತಿಳ್ಕೊ. ಅಪ್ಪನ ಮನೆ ಇರ್ಸ್ಕೊಳ್ಳಿಲ್ಲ ಅಂದ್ರೆ ಎಲ್ಲರೂ ಹೋಗಾರು ಇರ್ತೀನಿ, ತಿರ್ಗಾ ನಿಂತಕ್ ಬರೀಕಿಲ್ಲ. ಒಣನೆ ಹೋಗು. ಗೇಕತ್ತೀನಿ, ಕುಡ್ಕತೀನಿ, ಹೋಟ್ಲಲ್ಲಿ ಉಣ್ಕತೀನಿ. ನಿಮ್ಗೆಲ್ಲ ತಂದಾಕೋದು ತಪ್ತದೆ. ನಾಚಿಕೆ ಹಾಕಿಲ್ವ ನಿನ್ ಜನ್ಮಕ್ಕೆ? ತಂದಾಕ್ಬೇಕಲ್ಲ ಅಂತ ಕೇಳ್ತೀಯಲ್ಲ, ಇನ್ಯಾರಿಗೆಲ್ಲ ತಂದಾಕಿ? ಎತ್ತಿ ಮಕ್ಕಳೆಲ್ಲ ಯಾಕೆ ನಿಮಗೆ? ಕುಡ್ಕೊಂಡು ಕುಡ್ಕೊಂಡು ಇರ್ಬೇಕಿತ್ತು.
ಅವ್ವ ಅನ್ನ.
ನಿನ್ ಕಳ್ಸುಡ ಮಗ ಅನ್ನ ಅನ್ನ ಅಂತದೆ ನಿನಗೇನು ತಲೆಗೆ ಹೋಯ್ತಲ್ವಾ? ಕಳ್ಚುರ್ಕನಕ್ಕಿಲ್ವಾ ನಿನಗೆ? ಉಯ್ಕ ಬಂದಿದೆಯಲ್ಲ ಗಂಟ್ಲಿಗೆ. ಎತ್ತಿರ ಅಪ್ಪನ ನೀನು ಅಪ್ಪ ಅತ್ತು. ಹೇ ಜಾಸ್ತಿ ಮಾತಾಡ್ಬೇಡ, ಸುಮ್ಮನೆ ಹೊಂಟೋಗು. ಹೋಯ್ತೀನಿ ಹೋಯ್ತೀನಿ, ಯಾವತ್ತು ಕಾಲ್ ಮಾಡ್ಬೇಕಿಲ್ಲ ಇಲ್ಲಿಗೆ ತಿಳ್ಕೊ. ಒಂದು ಕಾಲ್ ಕಟ್ಟಿದ್ರು ಬರೀಕಿಲ್ಲ. ಒಣನೆ ಹೋಗು. ಓಹೋ, ಕಾಲ್ ಕಟ್ಟನಂತೆ ಹೋಗಿ. ಕಾಲ ಜುಮ್ಕಿ ಮಾಡಿಸ್ಕೊಂಡ್ ಬರಂಗಿದ್ರೆ ಬಾ ನನ್ನ ಮನೆ ಒಳಗೆ, ಇಲ್ಲಾಂದ್ರೆ ಬರ್ಬೇಡ, ಹಂಗೆ ಸತ್ತೋಗು. ಏಯ್ ಎದ್ಮಣೆ ಹೋಗದ, ನನ್ನ ಮಗ ಇಲ್ಲೇ ಬಿತ್ತು ಸಾಯ್ಲಿ, ಕಡೆಗೆ ತಿರುಗು ನೋಡೋದ್ ಬೇಡ ಬಾ.
ವಾ ಅನ್ನ ಉಣ್ಕೋಗದ.
ಅದು ಅದೇ ಕಣವ ಈ ಮನೇಲಿ ಅನ್ನ ಅನ್ನಕ್ಕೂ ಗತಿ ಇಲ್ಲ ನಮಗೆ ಕಣ್ ನಡಿ.
ಅಪ್ಪ.
ಏಯ್ ಆನೆ ಅಪ್ಪ ನಿನಗೆ ನಡಿ, ಅಪ್ಪ ಅಂತೆ ಅಪ್ಪ ನಡಿನೇ. ಹೋಗು ಹೋಗು, ಬರಬೇಡ. ಓ ಮಳ್ರಂಗೆ ಏನು ಮದುವೆ ಮಾಡಿಸ್ಕೊಟ್ಬಿಟ್ಟಿವ್ನಿ ಅಂತ ಇದು ಮಾಡಿದ್ರು ಈಗ ಹಾಳು ಮಾಡವ್ರೆ. ನಿನ್ನ ತರಗಂಟ ಮನೆಗೆ ಸೇರ್ಸಕ್ಕಿಲ್ಲ ಹೋಗು. ನಿನಗೆ ಚಿನ್ನ ತಂದು ಕೊಟ್ಬಿಟ್ಟು ನಿಂತ ಇರ್ಬೇಕಾ? ಒಲ್ಲಲ್ಲ ಹೋಗು. ಇನ್ನೊಂದ್ಸತಿ ಕಾಲ್ ಮಾಡಿದ್ರೆ ಕೇಳು, ಏನಾರ ಮಾಡ್ಕೊ ಸತ್ರ ಬರೀಕಿಲ್ಲ. ಆ ಹೋಗು ಹೋಗು. ಅದಕ್ಕೆ ಬಂಗಾರಮ್ಮನವ್ರ ಕೆಲ್ಸದಿಂದ ತೆಗ್ದಾಕ್ಬಿಟ್ರಂತೆಲ್ಲ. ಉಂಕನವ ಈಗ ಉಂಕನವ ಅಂತಿದ್ಯಲ್ಲ, ಹೇಳಿದ್ದೆ ನೋಡು ಒಂದು ವಾರ ಆಯ್ತಂತೆ. ನನಗೆ ನಾನು ಕೇಳಿದ್ಕೆ ಹೇಳ್ತಿದ್ದಿ ಯಾಕೆ? ಯಾಕಪ್ಪ ಯಾಕೆ ತೆಗ್ದಾಕೋದ್ರು? ಎಳ್ಳ ಯಾಕೆ ಏನು ಮಾಡಿದೆ? ಅಯ್ಯೋ ಅದೇ ಕಣವ, ಯಾವುದೋ ಹುಡುಗನ ಕೆಲ್ಸಕ್ಕೆ ಕರ್ಕೋಗಿದೆ, ನಾನು ಹೇಳ್ದೆ ಕೇಳ್ದೆ ಹೊಂಟೋದ, ಅದಕ್ಕೆ ಇಂಥವನ್ನೆಲ್ಲ ಕರ್ಕೊ ಬಂದಿದೆಯಲ್ಲ ಅಂತ ತೆಗ್ದಾಕಿದ್ರು. ಅಷ್ಟಕ್ಕೆಯಾ? ಹ್ಞೂ ಇರ್ಲಿ ಬಿಡು, ಬೇರೆ ತಾವ ಕೆಲ್ಸಕ್ಕೆ ಹೋಯ್ತು ಅನ್ಕಂತೆ. ಎಲ್ಗೋಯ್ತದಿ? ಇನ್ನೂ ಹೋಗಿಲ್ಲ, ಹೋಯ್ತಾನೆ ನನ್ನ ಫ್ರೆಂಡ್ ತಕ್ಕೆ ಬೆಂಗ್ಳೂರ್ಗೆ ಹೋಗ್ಬೇಕು. ಅಷ್ಟು ದೂರ ಯಾಕಪ್ಪ, ಇಲ್ಲೇ ಏನಾದರೂ ಮಾಡೋಕ್ಕಾಯ್ಕಿಲ್ವಾ? ಇಲ್ಲಕನ್ ಸುಮ್ಮನಿರಿಲಿ, ಏನು ಮಾಡಕ್ಕದದು? ಹೋಗ್ಲಿ ಸುಮ್ಮನಿರವ, ಬರೀ ಚೆಂಗ್ಲಾಟ ಆಡ್ಕೊ ಇರ್ತಾನೆ ಇಲ್ಲಿದ್ರೆ. ಹೋಗಿ ಹೊರಗಡೆ ದುಡಿ ಚೆನ್ನಾಗಿ. ಹ್ಞೂ ಹೋಯ್ತೀನಿ ಬಿಡು, ಬಟ್ಟೆ ಎಲ್ಲ ಪ್ಯಾಕ್ ಮಾಡು. ಎಷ್ಟು ಜೊತೆ ಇದ್ದಾವು ಇರೋ ಎರಡು ಜೊತೆ ತಗೊಂಡೋಗು. ಓ ಇದೇನು ತಾಯಿ ಹಂಗೆ ಕಾಣ್ತಾವಳೆ? ತಾಯಿ ಬತ್ತಿದ್ದಾಳ ನೋಡು. ಹ್ಞೂ ಬತ್ತಾಳೆಲ್ಲ. ಓ ಅವಳೆಯಾ? ಈಗ ಬಂದವ? ಈಗ ಬಂದ್ಲ್ಯಾಕ? ಹ್ಞೂ ಬಂದೆ ಈಗ. ಈಗ ಬಂದವ ತಾಯಿ? ಇಂಕನಮ್ಮ ಈಗ ಬಂದೆ.
ಮಾಮ.
ಓ ಪಿಂಕಿ ಚೆನ್ನಾಗಿದ್ದೀ?
ಹ್ಞೂ ಚೆನ್ನಾಗೇನಿ. ಅಂಗಡಿ ಕರ್ಕೋಗು, ತಿಂಡಿ ತಕೊಡು.
ಕರ್ಕೊಯ್ತೀನಿ ಕರ್ಕೊಯ್ತೀನಿ, ಬಂದ ತಕ್ಷಣ ಅಂಗಡಿ ಕರಿತಿದೆಯಲ್ಲ. ಬವ್ವಾ ಬಾ ಒಳಿಕೆ. ಅಯ್ಯೋ ಒಳಿಕೆ ಎದ್ ನಡಿಯವ್ವ, ಇಲ್ಲಿ ಯಾಕೆ ಕೂತ್ಕತ್ತಿದ್ದಿ? ಯಾಕವ್ವ ಯಾಕೆ ಸಪ್ಕಿದ್ದಿ? ಒಬ್ಳೆ ಬಂದ್ಬಿಟ್ಟಿದಿ? ಇಲ್ಲ ನಿನ್ ಗಂಡ ಬಂದಿಲ್ಲ ಕಣವ, ಒಬ್ಳೆ ಬಂದೆ. ವಾ ಯಾಕೆ ಏನಾರು ಜಗ್ಗಿಗ್ಲವ? ಅಯ್ಯೋ ಒಂದು ದಿನ ಜಗಳನೇ ಅಲ್ವಾ, ಯಾವತ್ತಾನೆ ನೆಮ್ಮದಿಯಾಗಿದ್ದವು. ಯಾಕವ ಏನಾಯ್ತು? ಅಯ್ಯೋ ಜಗಳ ಮಾಡಿ ಕಳ್ಸೋನೆ ಕಣವ. ಯಾಕಂತೆ ಏನು ರೋಗ ಅವನಿಗೆ? ಯಾಕೆ ಯಾಕನೆ ಜಗಳ? ಅದೇ ಕಣವ, ಮಾಲೆ ಜುಮ್ಕಿ ಮಡಿಕೊಬಿಟ್ಟಿತಿಲ್ವ ನೀನು, ಬುಡ್ಸ್ಕೊಳಕ್ಕಾಗ್ದೆ ರಜಾದ್ವಲ್ಲ. ಮದ್ವೆಲಿ ಹಿಂಗೆ ಮಾಡಿಸ್ಕೊಡಂಗೆ ಮಾಡಿಸ್ಕೊಟ್ಬಿಟ್ರು. ಮದ್ವೆಯಾಗ ಒಂದು ವರ್ಷಕ್ಕೆ ಮಡಿಕೊಬಿಟ್ಟು ಹಿಂಗೆ ಕಳ್ದವ್ರೆಲ್ಲ ನಮಗೆ ಕಷ್ಟ ಸುಖ ಅಂದ್ರೆ ಮಡಿಕೊಳಕಿಲ್ಲ, ಹಂಗೆ ಹಿಂಗೆ ಹೋಗು ಕಳ್ದ್ಬಿಟ್ಟವ್ರೆಲ್ಲ ಮಾಡಿಸ್ಕೊಬರೋಗು ಹೊಸ್ದಾಗಿ. ಅಲ್ಲಿ ಗಂಟ ನಮ್ಮ ಮನೆಗೆ ಕಾಲ್ ಮಾಡ್ಬೇಡ ಅಂತ ಬೋದ್ ಕಳ್ಸವನೆ. ಅಯ್ಯೋ ಸಾಲ್ ಮುನ ಇದೆ ಆಯ್ತಲ್ಲವ್ವ, ಒಬ್ರಿಗಾರು ನೆಮ್ಮದಿ ಇಲ್ಲ ನನ್ನ ಮಕ್ಳಿಗೆ. ಅದಕ್ಕಂಗಡನು ಅವನೇ ಮಾಡಿಸ್ಕೊಂಡಿರೋದು ಅವನೇ ಮಡಿಕೊಂಡಾಯ್ತವ, ಅದ್ರಲ್ಲೇನೋ ಅವ್ನು ಮಾಡಿಸ್ಕೊಟ್ಟಿದ್ನಂತ. ಓ ಓಕೆ ಹೇಳಗಪ್ಪ, ನಮಗೂ ಸಾಕಾಗದೆ, ನನಗೂ ಹೆಣ್ಗಡೆ ಹೆಣ್ಗಡೆ ಸಾಕಾಗದೆ ಅಂತವು. ಆ ಮಗ ಕಣವ ಒತ್ತರಿಂದ ಅನ್ನ ಅನ್ನ ಅಂತ ಅಕ್ಕಿನೂ ಇಲ್ಲ ಮನೇಲಿ. ಹೊಟ್ಟೆಸಿ ಹೊಟ್ಟೆಸಿ ಅಂತದೆ ನಾನೇ ಕಾಸು ಕೊಟ್ಟೆ ಅಕ್ಕಿನಾರು ತರಗೋ ಮರೆಯ ಅಂತ. ನೆನ್ನೆಯಿಂದ ಜಗಳ ತೆಗ್ದಿದ್ದ ನಾನು, ಅಯ್ಯೋ ಒಂದು ಇದ್ದಿದ್ದೆ ಅಲ್ವಾ ದಿನ ಅಲ್ವೇ ಅಂತ ಸುಮ್ಮನೆ ಅದೇ. ಆ ಥರ ನೋಡಿದ್ರೆ ಕುಡ್ಕ ಬಂದ್ಬಿಟ್ಟು ಹಂಗೆ ಹಿಂಗೆ ಅಂತ ಮಾತಾಡಿ ಬೋದಿ ಕಳ್ಸವನೆ, ಕಾಲೇಜ್ ಜುಮ್ಕಿ ಮಾಡಿಸ್ಕೊಬರೋ ಗಂಟ ಬರಬೇಡ ಅಂತ. ಎಲ್ಲವ ತರದು ನಿನಗೆ ಗೊತ್ತಿಲ್ವಾ? ನಿನಗೆ ಗೊತ್ತಿಲ್ಲ ಅಂದ್ರೆ ನಾನೇನವ ಮಾಡನೆ? ತಾನೇ ಕಟ್ಟಿರೋದ ಅವನಿಗೆ. ನೋಡಿ ಬೇಡಿ ಮಾಡಕ್ಕಿಲ್ಲ ಮಕ್ಕಳನ್ನ, ಎಂತನೋ ಸಿಗ್ತಾ ಬಾರ ಕಳ್ಕೊಳ್ಳೋದ ಅನ್ಬಿಟ್ಟು ಮಾಡ್ಬಿಡ್ತೀರಿ. ಈಗ ನಾವು ಅನ್ಭವಿಸ್ಬೇಕು ನೋಡು, ನಾವೇನು ನೀವು ಅನ್ಭವಿಸ್ಬೇಕೀಗ. ಅದಕ್ಕೆ ಹೆಣ್ಮಕ್ಳನ್ನ ನೋಡಿ ಬೇಡಿ ಮಾಡಬೇಕು ಅನ್ನೋದು. ಏನು ಆತ್ರ ಮದುವೆ ಮಾಡಿ ಕಳಿಸ್ಬಿಡಕ್ಕೆ. ಅಯ್ಯೋ ಏನವ ಮಾಡೋದು, ಈಗೇನು ಚಿನ್ನದ ರೇಟು ಏನು ಕಡಿಮೆ ಇದ್ದದ, ಯಾವ್ದಳು ಮಾಡಿಸ್ಕೊಡೋದವ್ವ? ಸಾವಿರ ರೂಪಾಯಿ ಚೀಟಿ ಕಟ್ಟಕ್ಕೆ ಒದ್ದಾಡ್ತಾವಿ. ಇವನು ಕೆಲ್ಸದಿಂದ ತೆಗ್ದಾಕ್ಬಿಟ್ಟಿದ್ದಾರಂತೆ ಬಂಗಾರಮ್ಮ. ಏನವ ಒಬ್ಳಿಗೆದಿ ಏನು ಮಾಡ, ನಿಮ್ಮ ಅಪ್ಪನೂ ಕುಡ್ಕ ಕುಡ್ಕ ತಿರುಗ್ತಾನೆ. ವಾರ ಹದಿನೈದು ದಿನ ಮನೆಗೆ ಬರೀಕಿಲ್ಲ, ಒಂದು ರೂಪಾಯಿ ಕೊಡಕ್ಕಿಲ್ಲ ಮನೆ ಕಾಸಿಗೆ. ಇತ್ತಾಗ ಮನೆ ಖರ್ಚು ನೋಡ್ಕೊಂಡು ಚೀಟಿನೂ ಕಟ್ಕೊಂಡು ಈಗ ಇದನ್ನು ಬೇರೆ ಹೆಂಗವ ಮಾಡಿಸ್ಕೊಡನೆ. ಅಯ್ಯೋ ಸುಮ್ಮನಿರು, ಅವ್ನು ಆಡ್ತಾನೆ ಅಂತ ಆಡ್ವೆ, ಎಲ್ಲಿಂದ ಮಾಡಿಸ್ಕೊಡಕತ್ತದು? ಅಯ್ಯೋ ಮಾಡಿಸ್ಕೊಟ್ಟಿಲ್ಲ ಅಂದ್ರೆ ಮನೆಗೆ ಸೇರ್ಸಕ್ಕಿಲ್ಲ ಅಂತಾನೆ ಅಂದಲ್ಲ ಅಂತಾನೆ ಅಂದ್ಲಾಕು. ಆ ಮನೆಗೆ ಯಾರು ಹೋಯ್ತಿದ್ರು, ಇದ್ರು ಒಂದೇ ಇಲ್ದರು ಒಂದೇ, ಅಲ್ಲಿ ಏನು ನೆಮ್ಮದಿ ಕೊಡಕ್ಕಿಲ್ಲ. ನನಗೂ ಸಾಕಾಗೋಗದೆ, ನಾನು ಒಯ್ಕು ಇಲ್ಲ ಏನೂ ಇಲ್ಲ. ಅಲ್ಲಿಗೆ ಅದ ಇಲ್ಲೇ ಗೇಕೆ ಉಣ್ತೀನಿ ಹಾಕು. ಅವನಿಗೆ ತಂದಿ ತಂದಿ ಗಂಟ್ಲು ಗುಯ್ಕೊಳಕ್ಕೆ ಕೊಡೋ ಬದಲು ನಾನೇ ಗೇಕೆ ಉಣ್ತೀನಿ ನನ್ನ ಮಗಿನ ಸಾಕೊಂಡು. ನೀನು ಇರಬೇಡ ಅಂದ್ರೆ ಹೇಳು, ಬೇಕಾದ್ರೆ ಎಲ್ಲರೂ ಹೋಯ್ತೀನಿ. ಯಾಕಂಗಂದಿ ಮಗ? ಏನೇ ಆದ್ರೂ ಗಂಡನ್ ತಾವ್ ಇರ್ಬೇಕನವ. ಸುಮ್ ಕೂತ್ಕೊ ನೀನು, ಹಂಗಂದೆ ಅಂದೆ ನಮ್ಮನೆ ಎಂತೆಂತಗೋ ಸೇರಿಸ್ಬಿಟ್ರಿ. ಏನು ಕಣ್ಣಿಂಗೆ ಹೋಗಿದ್ವಾ ನಿಮಗೆ ಅಂತ ಮನೆ ಕೊಟ್ಟಿದ್ದೀರಲ್ಲ? ಅಯ್ಯೋ ಆಳ್ಗರಿದ್ ನನಗೆ ಬೋಯ್ತದೆ. ಇಲ್ಲ ನೀವೆಲ್ಲ ಸೇರ್ಕೊಂಡೆ ತಾನೇ ಮಾಡಿರೋದು ಅನ್ಬೋಸ್. ಈಗ ನಾನಂತ ಮನೆಗೆ ಹೋಯ್ಕಿಲ್ಲ ಕಣವ, ಹಂಗಾರ ಕುಡ್ಕ ಸಾಯ್ಲಿ ಅವನು. ಸುಮ್ಮನಿರ್ಲಿ ಆಯ್ತು, ಹೋಗ್ಬೇಡ, ಹೆಂಗಾರು ಮಾಡಿ ಮಾಡಿಸ್ಕೊಡ್ತೀನಿ, ಆಮೇಲೆ ಹೋಗುವಂತೆ. ಎಲ್ಲಿಂದ ಮಾಡಿಸ್ಕೊಟ್ಟಿ? ಫಸ್ಟ್ ಮಾಡಿಸ್ಕೊಡು, ಆಮೇಲೆ ಹೇಳುವೆ. ಆಯಿತು ಸುಮ್ಮನಿರು, ಮಾಡಿಸ್ಕೊಡ್ತೀನಂತ ಕೆಲ್ಸಕ್ಕೆ ಹೋಯ್ತೀನಿ ಇನ್ಮೇಲೆ. ಇನ್ಮೇಲೆ ಯಾಕೆ ಹೋಯ್ತಿತ್ತಿಲ್ವ ಎಷ್ಟು ದಿನ? ಅಯ್ಯೋ ಹೋಯ್ತಿದ್ದೆ ಕಣವ, ಅದು ಯಾರನ್ನೋ ಯಾಂತಂತನೋ ಸೇರಿಸ್ತಾನೆ ಕೆಲ್ಸಕ್ಕೆ ಕರ್ಕೊಂಡೋಗಿ. ಅಮ್ಮ ಉಗಿದ್ ಕಳ್ಸಾಳೆ ಕೆಲ್ಸಕ್ಕೆ ಬರಬೇಡ ಅಂತ. ಯಾಕ್ಲಾ ನಿನ್ನ ಕೆಲಸ ನೀನು ಮಾಡ್ದಾನೆ ಅವ್ರಿವ್ರು ಕರ್ಕೊಬಂದು ಯಾಕೆ ಸೇರಿಸಿ? ಓ ಆಯ್ತು ಬಿಡು, ಬಾವನೇ ಬರ್ತದೆ ಕಂತೆ, ಕರ್ಕೊಂಡು ಹೋಗಕ್ಕೆ ಹಂಗೆ ಆಡ್ತಾನೆ. ಅಯ್ಯೋ ಅವ್ನು ಬ್ಯಾರೆ ಇದ್ರ ಬಾವ ಅನ್ನು ಹೊಲ ಅವ್ನು ಸತ್ಮುಟ ನನಗೆ. ಏನು ಮಾಡಕ್ಕೆ ಅಂತವೆಲ್ಲ ಗಂಡ ಅಂತ ಇಲ್ದವ್ರೇನು, ನಾವು ತಂದು ಸಾಕ್ಬೇಕು ಅವೆಲ್ಲರನ್ನೂ. ಆಯ್ತು ಸುಮ್ಮನಿರ್ಲೇ, ನಾನಿಲ್ವಾ ಯಾಕೆದ್ರಕಂಡು ಮಾಡಿಸ್ಕೊಡ್ತೀನಿ ಸುಮ್ಮನಿರು. ಆಯ್ತಾಯ್ತು ಫಸ್ಟ್ ಮಾಡಿಸ್ಕೊಡು, ಆಮೇಲೆ ನೋಡೋದ ಹೋಗೋದ ಬೇಡ ಅಂತ.
ಅಜ್ಜಿ, ಅನ್ನ ಅವೋ ಅನ್ನ.
ಅಡುಗೆ ಮಾಡಿದ್ಯವ? ಈ ಕೊಡು ಮಗ್ಗಿಗೆ. ಆತರಿಂದನೂ ಅನ್ನ ಅನ್ನ ಅಂತಿತ್ತು. ಆದರ್ ಬೇಸಿ ಲೋಪ ನನ್ನ ಮಗ ಅಕ್ಕಿ ತಕ ಬಂದ್ರು ತಂದ್ಕೊಂಡಿಲ್ಲ, ಹಂಗೆ ಹಸ್ಕೊಂಡೆ ಕರ್ಕ ಬಂದೆ. ಏನಾರು ಮಾಡಿದ್ರೆ ಕೊಡು ಮಗ್ಗಿಗೆ. ಅಯ್ಯೋ ಕಂದ, ಅಯ್ಯೋ ಥೂ, ನಿಮ್ಮ ಮಗಿನ ಹಸ್ಕ ಇರಿಸ್ತಿದ್ರಲ್ನೇ. ಅಯ್ಯ ನಾನೇನು ಮಾಡನೆ? ಬವ್ವ ಬಾ ಕಂದ, ಬಾ, ನೈ ಕೊಟ್ಟನು ಬಾ, ಉಣ್ಸ್ಕೊಟ್ಟನ್ ನಾನೇ. ಎದ್ಬಣೆ ನೀನು ಒಳಕೆ ಉಣ್ಣುವೆ ನಡೆಯವ ನೀನುವೆ. ಬೇಡ ಕಣವ, ಹೋಗು, ಆ ಮಗಿಗೆ ಕೊಡು ಫಸ್ಟು, ಹೊಟ್ಟೆ ಹಸಿ ಅಂತ ಅದೇ. ನಾನು ಉಣ್ಕ ಬಂದೆ ಕಂತೆ, ಹೋಗವ ಬವ್ವ. ಹೋಗಪ್ಪ ನೀನು ಇಕ್ಕಿಸ್ಕೊ ಉಣ್ಣೋಗು. ಬೇಡ ಕನ್ಬಿಡು.
ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.